ನಮಸ್ಕಾರ ವೀಕ್ಷಕರೇ. ಸರ್, ನೀವು ಒಂದು ಅಂಜನದ ಬಗ್ಗೆ ಲಾಸ್ಟ್ ವಿಡಿಯೋದಲ್ಲಿ ಮಾತಾಡಿದ್ರಿ. ಸೊ ವೀಕ್ಷಕರೇ, ಒಂದು ಇದರಲ್ಲಿ ಸಣ್ಣದಾಗಿ ಒಂದು ಮಾಹಿತಿ, ಯಾಕಂದರೆ ಅವ್ರಿಗೂ ಹೋಗ್ತಾ ಇರೋ ಕಾಲ್ಸು, ಅವ್ರ ಹತ್ರ ಹೋಗ್ತಾ ಇರೋ ಕೇಸ್ಗಳನ್ನ ಅವ್ರು ಅಬ್ಸರ್ವ್ ಮಾಡಿ ಅಂಜನದ ಬಗ್ಗೆ ನಾನು ಹೇಳಿದ ವಿಚಾರನೇ ಬೇರೆ ಇತ್ತು. ಬಟ್ ನನಗೆ ಬರ್ತಾ ಇರೋದು ಸ್ವಲ್ಪ ನನಗೇನು ಡಿಸ್ಟರ್ಬ್ ಆಗ್ತಾ ಇದೆ, ಕೆಲವೊಂದು ವಿಚಾರಗಳಲ್ಲಿ ತಪ್ಪು ತಿಳ್ಕೊಂಬಿಟ್ಟಿದ್ದಾರೆ ಜನ ಅನ್ನೋ ವಿಚಾರ ಐತೆ. ಹಾಗಾಗಿ ಅವರು ಸೊ ಅದ್ರ ಬಗ್ಗೆ ಒಂದು ಕ್ಲಾರಿಟಿ ಕೊಡ್ತಾರೆ. ಸೊ ಯಾವ ಥರದ ಕೆಲಸ ಅವ್ರು ಮಾಡ್ತಾರೆ, ಯಾವ ಥರದ anjana ಅವರಲ್ಲಿ ಇರುತ್ತೆ, ಎಲ್ಲರೂ ನೋಡೋಕ್ಕೆ ಸಾಧ್ಯನಾ, ಯಾರು ಬೇಕೋ ನೋಡ್ಬೋದು ಅನ್ನೋ ಥರ ನಮಗೂ ಕೊಡಿ, ಇಲ್ಲ ಅದರಲ್ಲಿ ಏನೋ ಮಿಸ್ಯೂಸ್ ಮಾಡ್ಕೊಳ್ಳೋ ಥರದ್ದು ಕೆಲವೊಂದಿಷ್ಟು ವಿಚಾರ ಅವ್ರ ಗಮನಕ್ಕೆ ಬಂದೈತೆ. ಹಾಗಾಗಿ ಅದನ್ನು ತಿಳಿಸ್ತಾರೆ. ಡೈರೆಕ್ಟಾಗಿ ನೀವು ತಿಳಿಸಿ ಯಾವ ಥರದ್ದು ಸಮಸ್ಯೆ ನಿಮಗೆ ಅಂಜನದ ಕಡೆಯಿಂದ ಆಯಿತು.
ನಮಸ್ಕಾರ ವೀಕ್ಷಕರೇ. ಮೊದಲಿಗೆ ಅರವಿಂದ್ ಸರ್, ನಾವು ಹಿಂದಿನ ವಿಡಿಯೋದಲ್ಲಿ ಕೊಟ್ಟಿದ್ವಿ, ಅಂಜನಗಳ ಬಗ್ಗೆ ಮಾತಾಡಿದ್ವಿ, anjana ತೋರಿಸಿದ್ವು ಕೂಡ.
ಹೌದು.
ನಾನು ಹೇಳಿದ್ದೆ ಅವತ್ತೇ ಹತ್ತಾರು ಥರ anjana ಇದೆ. sarvanjana, ಸಿದ್ಧಾಂಜನ, ಭೂತಾಂಜನ, ದೈವಾಂಜನ, ತುಂಬ ಅಂಜನಗಳಿದೆ. ಪಾತಾಳಾಂಜನ, ತುಂಬ ಅಂಜನಗಳನ್ನ ತಯಾರು ಮಾಡ್ಬೋದು. ಈಗಿನ ಜನ್ರೇಷನಲ್ಲಿ ಯಾರ ಹತ್ರನೂ ಕೂಡ ಒರಿಜಿನಲ್ anjana ಇಲ್ಲ. ಆಯ್ತಾ? ಯಾರೋ ಇಟ್ಕೊಂಡಿರ್ಬೋದು, ಎಲೆ ಮರೆ ಕಾಯ್ತಾರ ಇರ್ತಾರೆ ಅವರು, ಗೊತ್ತಿರೋರು ಮಾಡ್ಕೊಂಡಿರ್ತಾರೆ. ಈಗ ಏನಾಗ್ಬಿಟ್ಟಿದೆ ಅಂದರೆ, ನಾನು ಹಿಂದಿನ ವಿಡಿಯೋದಲ್ಲಿ ತಿಳಿಸಂತೆ sarvanjana, anjana, ಈ ಜನಗಳು ಏನು ತಿಳ್ಕೊಂಡಿದ್ದಾರೆ ಅಂದರೆ, ಇದನ್ನ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, ಒಳ್ಳೇದಕ್ಕೆ ಬಳಸೋದಕ್ಕಿಂತ ಅತಿ ಹೆಚ್ಚು ಕೆಟ್ಟದಕ್ಕೆ ಬಳಸ್ಕೊಳ್ತಾರೆ ಜನಗಳು ಅಂತ.
ಹೌದು.
ಎಲ್ಲರೂ ನೋಡ್ಬೋದು ಅಂಜನನ ಅಂತ ಜನ ತಿಳ್ಕೊಂಡಿದ್ದಾರೆ. ಎಷ್ಟೋ ಜನ ಕಾಲ್ ಮಾಡಿ ಕೇಳ್ತಾರೆ, ಸರ್ ನಾವು ಬಂದರೆ ನಮಗೂ ತೋರಿಸ್ತೀರಾ ನೀವು ಅಂಜನನ, ನಮ್ಮ ಮನೇಲಿ ಒಡವೆ ಕಳೆದೋಗಿದೆ ತೋರಿಸ್ತೀರಾ ನೀವು ನಮಗೆ? ಅದು ತಪ್ಪು. ಕಾರಣ ಏನಂದರೆ ಎಲ್ಲರಿಗೂ ಕಾಣಲ್ಲ anjana. ನಾವು ಹಿಂದಿನ ವಿಡಿಯೋದಲ್ಲಿ ಕೊಟ್ಟಿದ್ವಿ, ನಾಯಿ ಕಚ್ಚಿರಬಾರ್ದು, ಬೆಕ್ಕು ಪರ್ಚಿರಬಾರ್ದು, ಜೊತೆಗೆ ಆ ರೇಖೆ ಇದ್ದವ್ರಿಗೆ ಮಾತ್ರ anjana ಕಾಣೋದು.
ಓಕೆ, anjana ಅರಿಬೇಕಂದ್ರೆ ಕೈಯಲ್ಲಿ ರೇಖೆ ಇರಬೇಕಾ?
ಕೈಯಲ್ಲಿ ರೇಖೆ ಇರಬೇಕು.
ಓಕೆ, ಹಾಂ.
ಹಸ್ತ ಸಾಮುದ್ರಿಕ ಪ್ರಕಾರ, ಹಸ್ತ ಸಾಮುದ್ರಿಕ ಶಾಸ್ತ್ರದ ಪ್ರಕಾರ ನೀವೇನು ಹಸ್ತ ತೋರಿಸಿ ಕೇಳ್ತೀರಿ ಜನಗಳಿಗೆ, ಶಾಸ್ತ್ರ ಕೇಳ್ತೀರಿ, ಅದರಲ್ಲಿ ಕೈ ರೇಖೆ, ಗಂಗೆ ರೇಖೆ ಇರುತ್ತೆ, ಅನ್ನದ ರೇಖೆ ಇರುತ್ತೆ, ವಿದ್ಯೆ ರೇಖೆ ಇರುತ್ತೆ, ಲಗ್ನ ಬಲದ ರೇಖೆ ಇರುತ್ತೆ, ಎಲ್ಲ ರೀತಿಯಾದಂಥ ರೇಖೆಗಳನ್ನು ಹಸ್ತ ಸಾಮುದ್ರಿಕದಲ್ಲಿ ಇರುತ್ತೆ. ಅದಕ್ಕೆ ನಾವು ಹಸ್ತ ಸಾಮುದ್ರಿಕ ಶಾಸ್ತ್ರ ಅಂತ ಹೇಳೋದು, ಆಯಿತಾ? ಅದೇ ರೀತಿಯಾಗಿ ನಿಮಗೆ anjana ಅರಿಲಿಕ್ಕೂ ಕೂಡ ಅದೇನಾದರೂ ರೇಖೆ ಇದ್ದರೆ ಮಾತ್ರ ಸಾಧ್ಯ. ಜೊತೆಗೆ ಬಳಸೋದನ್ನ ಒಳ್ಳೇದಕ್ಕೆ ಬಳಸಬೇಕು. ಈಗ ನಮ್ಮ ಹತ್ರ ಹತ್ತಾರು ಥರ anjana ಇದೆ. ಅದರಲ್ಲಿ ಮುಖ್ಯವಾಗಿ ಎಲ್ಲ ಜನಗಳಿಗೂ ಬೇಕಾಗಿರೋದು, ಈಗ ನೀವು ನಾಳೆ ಯಾವುದೋ ಒಂದು ಕೆಲಸ ಮಾಡಿಸ್ಕೊಳ್ಳೋಕೆ ಅಂತ ಹೋಗ್ತಾಯಿದ್ರಿ, ಯಾರೋ ಒಬ್ಬ ಅಧಿಕಾರಿ ಹತ್ರನೋ ಇನ್ನೊಬ್ಬನ ಹತ್ರನೋ ಒಂದು ಬಿಸ್ನೆಸ್ ಮಾಡ್ತಾಯಿದ್ರಿ, ರಿಯಲ್ ಎಸ್ಟೇಟ್ ಮಾಡ್ತಾಯಿದ್ರಿ, ಏನೋ ಒಂದು ವ್ಯಾಪಾರಕ್ಕೆ ಕೂರ್ತಾ ಇದ್ದೀರಿ, ಎದುರುಗಡೆ ಇರೋ ವ್ಯಕ್ತಿ ನಿಮ್ಮಂತೆ ಮಾತಾಡಬೇಕು.
ಓಕೆ, ನಾವು ಏನು ವ್ಯಾಪಾರಕ್ಕೆ ನಮ್ಮ ಅಂದರೆ ನಮ್ಮ ಲಾಭಕ್ಕೋಸ್ಕರ ನಾವೇನು ಮಾತಾಡ್ತೀವಿ ಅದಕ್ಕೆ ಹೂ ಅನ್ಬೇಕು.
ಹೂ ಅನ್ಬೇಕು, ಆಯಿತು, ನೀನೀಗ 50 ಲಕ್ಷಕ್ಕೆ ಭಾಳ ಬೆಲೆ, ನಾನು 45 ಲಕ್ಷ ಕೊಡ್ತೀನಪ್ಪ, ಕೊಟ್ಬಿಡಿದ್ರೆ ಹ್ಞೂ ಆಯಿತು ಮಡಿಕೋ ಅನ್ಬೇಕು.
ನೀವೇ ರೈಟ್ ಅಂತ. ಆ ಥರ
ಇದನ್ನು ಬಳಸೋದಕ್ಕೆ ಮಾಡೋದು ಅಂಜನಗಳು. ಸಾರ್ವಜನಿಕವಾಗಿ ಎಲ್ಲರಿಗೂ ಬೇಕಾಗುವ ಅಂಜನಗಳು ಇದು. ಯಾರು ಬೇಕಾದರೂ ಬಳಸ್ಬೋದು. ಅದನ್ನೇ ಹಣೆಗೆ ತಿಲಕ ಇಡೋದು. ನೀವು ನೋಡಿ, ನೀವು ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ, ಯಾರಾದರೂ ಒಬ್ಬ ಒಳ್ಳೆ ಉನ್ನತ ಸ್ಥಾನದಲ್ಲಿರೋ ವ್ಯಕ್ತಿ ರಿಯಲ್ ಎಸ್ಟೇಟ್ ಮಾಡ್ತಾ ಇದ್ದಾನೆ, ಇನ್ನೂ ತುಂಬ ಬಿಸ್ನೆಸ್ ಏನೋ ಮಾಡ್ತಾ ಇದ್ದಾನೆ ಅಂದರೆ ಅವ್ನು ಕಮ್ಮಿ ಅಂದರೂ ಎರಡು ಬಟ್ಟೆ ಇಟ್ಟಿರ್ತಾನೆ, ಒಂದು ಕಪ್ಪುದು ಒಂದು ಕೆಂಪುದು.
ಸೊ ಅವನು ಬಿಸ್ನೆಸ್ ಮಾಡೋ ಜಾಗದಲ್ಲಿ ಅವನಿಗೆ ಸಪೋರ್ಟ್ ಆಗ್ತಾ ಇದೆ, ಅದು
ಖಂಡಿತ ಆಗುತ್ತೆ. ಅದು ಜನವಶದ anjana ಅದು.
ಓಕೆ,
ಆ ಕ್ಷಣಕ್ಕೆ ಮಾತ್ರ. ನೀವು anjana ಹಣೆಯಲ್ಲಿ ಐತೆ ಅಂದರೆ ಎದುರುಗಡೆ ಇರೋರು ನಿಮ್ಮ ವಶ ಆಗ್ತಾರೆ.
ಸೊ ನಿಮ್ಮ ಆತ್ಮಗೆ ಅವರು ಹೂ ಆಯಿತು ಅನ್ಬೇಕು, ಕೇಳ್ತಾರೆ.
ಹೌದು,
ಆ ಥರ. ಓಕೆ,
ಈ anjana ಸಾರ್ವಜನಿಕರಿಗೆ ಎಲ್ಲರಿಗೂ ಬೇಕು, ಬಿಸ್ನೆಸ್ ಮ್ಯಾನ್ಸಿಗೆ ಬೇಕು, ಹೋಟೆಲ್ ಬಿಸ್ನೆಸ್ ಮಾಡೋರು, ಅಂಗಡಿ ಬಿಸ್ನೆಸ್ ಮಾಡೋರು, ಯಾರು ಬೇಕಾದ್ರೂ ಬಳಸ್ಬೋದು. ನಮ್ಮೇನು Sanatana Dharma, ಹಿಂದೂ ಧರ್ಮದಲ್ಲಿ ಏನು ನಾವು ಬೆಳಿಗ್ಗೆ ಎದ್ದು ಸಿಂಧೂರ ಇಡ್ತೀವಿ, ಕುಂಕುಮ ಇಡ್ತೀವಿ, ಆ ಸಮಯದಲ್ಲಿ ಈ ಒಂದು ಅಂಜನನು ಕೂಡ ಇಡ್ಬೋದು. ಇದು ಎಲ್ಲರಿಗೂ ಅವಶ್ಯಕತೆ ಇದೆ. ಇದನ್ನು ಬೇಕಾದ್ರೆ ಯಾರು ಬೇಕಾದರೂ ಬನ್ನಿ ಮಾಡ್ಕೊಡ್ತೀನಿ. ಆದರೆ ನೀವು ಕೇಳ್ತಾರೆ sarvanjana ಸಿದ್ಧಾಂಜನ, ನಿಮ್ಗೇನಕ್ಕೂ ಪ್ರಯೋಜನ ಇಲ್ಲ ಅದು.
ಸೊ ಅದು ಯಾರಾದರೂ ಇವಾಗ ನಿಮ್ಮಂಥವ್ರಿಗೆ ಮಾತ್ರ ಯಾವುದೋ ಕೇಸ್ಗಳನ್ನ ಹುಡ್ಕೋಕೋ ಇಲ್ಲ ಯಾವುದಾದ್ರೂ ಕೇಸ್ ಮೇಲೆ ಏನಾದರೂ ಒಂದು ಸ್ಟಡಿ ಮಾಡೋಕ್ಕೋ ಅದ್ರ ಬಗ್ಗೆ ತಿಳ್ಕೊಳ್ಳೋಕ್ಕೋಸ್ಕರ ಅಂಜನದ ಮುಖಾಂತರ ತಿಳ್ಕೊಂತೀರ.
ಹೌದು. ಜೊತೆಗೆ ಸಿದ್ಧಾಂಜನ ಏನಾದರೂ ನೀವು ನೋಡ್ತೀರಾ ಅಂದರೆ ನಿಮ್ಗೆ ಏನಿಲ್ಲ ಅಂದರೂ ಆಜ್ಞಾಚಕ್ರ ಓಪನ್ ಆಗಿರಬೇಕು.
ಇಲ್ಲ ಗೊತ್ತಾಗಲ್ಲ,
ಸಿಕ್ಸ್ ಸೆನ್ಸ್ ಅಂತೀವಲ್ಲ ಅದು, ಮತ್ತು ಆಜ್ಞಾಚಕ್ರ ಓಪನ್ ಆಗಿದ್ರೆ ಮಾತ್ರ ನಿಮಗೆ 100% ಈ ಅಂಜನಗಳು ಹರಿತವೆ.
ಸೊ ಕೆಲವರು ನಿಮ್ಮ ಹತ್ರ ಪರ್ಚೇಸ್ ಮಾಡೋಕ್ಕೆ ಫೋನ್ ಮಾಡ್ತಾಯಿದ್ರು, ಕೊಡಿ ಅಂತ.
ಹೌದು, ಪರ್ಚೇಸ್ ಮಾಡೋಕ್ಕೆ ನನಗೆ ನಾನೇನೋ ನೋಡ್ಬೇಕು, ಅದರಲ್ಲಿ ನಾನೇನೋ ನೋಡ್ಕೊಬೇಕು ಕೊಡಿ, ಏನೋ ನೋಡ್ಕೊಬೇಕು ಕೊಡಿ, ಏನಕ್ಕೆ ಕೆಟ್ಟದಕ್ಕೆ ಯೂಸ್ ಮಾಡೋಕ್ಕೆ. ಅದಕ್ಕೆ ಖಂಡಿತ ನಾನು ಹೇಳೋದು ಒಂದು, ಎಲ್ಲರಿಗೂ anjana ಬೇಕಾ ನಿಮಗೆ ಬೇಕಾದಂತೆ ನಿಮ್ಮ ಬಿಸ್ನೆಸ್ಸಲ್ಲಿ ನೀವು ಬೆಳಿಬೇಕು. ಈಗ ವ್ಯಾಪಾರಂ ದ್ರೋಹ ಚಿಂತನಂ, ಆದರೆ ಇಡೀ ವ್ಯಾಪಾರ ದ್ರೋಹ ಆಗಬಾರ್ದು. ವ್ಯಾಪಾರದಲ್ಲಿ ಇಷ್ಟು ಭಾಗ ದ್ರೋಹ ಇರುತ್ತೆ. ಏನು ನಿಮ್ಗೆ ಆ ವಸ್ತು ಅವಶ್ಯಕತೆ ಇರುತ್ತೆ, ಬೇಕೇ ಬೇಕಾಗಿರುತ್ತೆ, ನೀವು ಅದನ್ನು ಪಡೆದುಕೊಳ್ಳೋಕೆ ಏನು ಬೇಕೋ ಮಾಡ್ಕೊಳ್ಳಿ. ನಿಮಗೆ ಆ ಬಿಸ್ನೆಸ್ ನಿಮ್ಮ ಕೈ ಎತ್ತಬೇಕು. ಈಗ ಯಾವುದೋ ಒಂದು ಸೈಟ್ ವ್ಯಾಪಾರ ಮಾಡ್ತಾ ಇದ್ದೀನಿ, ನಾನು ಹೋಗಿ ಕೂತ್ಕೊಂಡ್ರೆ ಆ ಓನರ್ ನನ್ನ ಆಪೋಸಿಟಾಗಿ ಮಾತಾಡಬಾರ್ದು. ನಾನು ಇಷ್ಟು ಲಕ್ಷ ಕೊಡ್ತೀನಿ ಅಂದರೆ ಆಯ್ತು ಬಿಡಪ್ಪ, ಏನೋ ಒಂದೆರಡು ಹೆಚ್ಚು ಕಮ್ಮಿ, ಒಂದೆರಡು ರೂಪಾಯಿ ಹೆಚ್ಚು ಕಮ್ಮಿ ತೊಗೊಂಡೋಗಪ್ಪ ಅನ್ಬೇಕು. ಆ ವ್ಯವಹಾರ ಹರಿಲಿಕ್ಕೋಸ್ಕರ ಮಾಡೋ ಅಂಜನನ ಬಳಸಿ, ಎಲ್ಲರಿಗೂ ಅನುಕೂಲ ಆಗುತ್ತೆ. ಅದು ಬಿಟ್ಟು ಏನಿದೆ sarvanjana, ಸಿದ್ಧಾಂಜನ, ಪಾತಾಳಾಂಜನ, ಬೇತಾಳಾಂಜನ, ಇವೆ ಅಂಜನಗಳು, ಭೂತಾಂಜನ ಎಲ್ಲ ಏನಿದೆ ಅದೆಲ್ಲ ಯಾರಿಗೂ ಏನು ಅವಶ್ಯಕತೆ ಇಲ್ಲ.
ಯಾರೋ ಒಬ್ಬರು ಈ ವಿದ್ಯೆನಲ್ಲಿರೋರು ನೀವೇನಾದರೂ ಶಾಸ್ತ್ರ ಕೇಳೋಕ್ಕೆ ಅಂತ ಹೋದ ಸಮಯದಲ್ಲಿ ಅದನ್ನ ಹಿಡಿದು ನೋಡಿ ಹೇಳಲಿಕ್ಕೋಸ್ಕರ ಬಳಸ್ಕೋತಾರೆ.
ಸೊ ಇದು ಬಂದು ಇವಾಗ ನಿಮ್ಮ ಹತ್ರ ಇರೋದು ನಿಮ್ಮ ತಾತ ಅವರು ಮಾಡಿದ್ದು ಅಂತ ಹೇಳಿದ್ರಿ, ತುಂಬ ಹಳೇದು.
ನನ್ನ ಹತ್ರ ಇರೋದು ಸ್ವಾಮಿ ಆಂಜನೇಯ ಅವ್ರದ್ದು. ಆಂಜನೇಯ ಅವ್ರದ್ದು. ಅದನ್ನು ನಾವು ಏನಾದರೂ ಮುಂದಿನ ಸೂಚನೆಗೋಸ್ಕರ ಏನಾದರೂ ತಿಳ್ಕೋಬೇಕು ಅಂದ್ರೆ ಮಾತ್ರ ನವಮಿ ದಿವಸ ಮಾತ್ರ ನೋಡ್ತೀವಿ. ಮುಂಚೆನೇ ಹೇಳ್ತೀನಿ, ಯಾವತ್ತಂದ್ರೆ ಅವತ್ತು ಆ ಅಂಜನನ ನೋಡೋ ಹಾಗಿಲ್ಲ. ಆಂಜನೇಯನ ಆಂಜನೇಯ ಅದು ಯಾವತ್ತಂದ್ರೆ ಅವತ್ತು ಅದನ್ನು ನೋಡೋಗಿಲ್ಲ. ಏನು ನವಮಿ ಬರುತ್ತೆ, ನವಮಿ ದಿವಸ ಸಂಜೆ ಸ್ನಾನ ಎಲ್ಲ ಮುಗಿಸಿ ಒಳ್ಳೆ ಶುಚಿಯಾಗಿ ಒಂದು ಜಾಗದಲ್ಲಿ ಕೂತು ಆ ಅಂಜನನ ನೋಡಿದ್ರೆ ಪರಮಾತ್ಮ ಮಾರುತಿಯವರು ಬರ್ತಾರೆ.
ಯಾವುದಾದ್ರೂ ವಿಚಾರ ಕೇಳಕ್ಕೆ ಮಾತ್ರ ಅವಾಗ ಬಳಸ್ಕೊಂಡು
ಕೇಳಕ್ಕೆ ಮಾತ್ರ ಈ ಇಂಥವ್ರು ಬಂದಿದ್ದಾರೆ, ಏನು ಇವ್ರು ಬೆಳೀತಾರ ಬೆಳೆಯಲ್ವಾ, ಇವ್ರ ಮುಂದಿನ ಜೀವನ ಏನು, ಏನಾಗ್ಬೋದು ಹೇಳ್ತಂದೆ ಅಂತ ಕೇಳಿದ್ರೆ ಆ ಪರಮಾತ್ಮ ಮಾರುತಿ ಬಂದು ಸಾಕ್ಷಾತ್ಕಾರ ಕೊಟ್ಟು ಮಾತಾಡಿ ಹೋಗ್ತಾರೆ. ಇದಕ್ಕೋಸ್ಕರ ನಾವು ಬಳಸ್ತೀವಿ ಈ ಅಂಜನನ. sarvanjana ಸರ್ವರು ನೋಡ್ಬೋದು. ಯಾರಾದರೂ ವಿದ್ಯೆ ಕಲ್ತಿರೋರು ಕೇಳ್ಬೋದು, ಇವನ್ಗೇನು ಗೊತ್ತು, ಯಾರು ನೋಡೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ದಾನೆ, ಇವರೇ ನೋಡಬೇಕು ಅಂತ ಹೇಳ್ತಾ ಇದ್ದಾನೆ. ಸರ್ವಾಂಜನನ ಯಾರು ಬೇಕಾದರೂ ನೋಡ್ಬೋದು, ಅದಕ್ಕೆ ಅದನ್ನು sarvanjana ಅನ್ನೋದು.
ಬಟ್ ಅದು ಸಿಗೋದು ಕಷ್ಟ, ರೇರು ಅಲ್ವಾ?
ಮಾಡ್ತೀವಿ, ಆದ್ರೆ ಅದಕ್ಕೆ ಬೇಕಾದಂಥ ಬೆಲೆ ಇದೆ ಅಲ್ವಾ? ನಾನು ನಿಮ್ಗೆ ಅವಾಗಲೇ ನಾವು ಬೇರೆ ವಿಚಾರವಾಗಿ ಚೌಡಿ ವಿಚಾರವಾಗಿ ಮಾತಾಡೋದ್ ಬಗ್ಗೆ ಹೇಳಿದ್ವಿ, ಅದಕ್ಕೆ ತಕ್ಕಂಥ ಆದಂಥ ಬೆಲೆಗಳಿರುತ್ತೆ. ಈಗ sarvanjana ಮಾಡಬೇಕು ಅಂದರೆ ಅದಕ್ಕೆ ಬೇಕಾದಂಥ ವಸ್ತುಗಳಿದೆ, ಅದಕ್ಕೆ ಬೇಕಾದಂಥ ವಸ್ತುಗಳನ್ನ ಬಳಸಿ sarvanjana ಮಾಡಬೇಕಾಗುತ್ತೆ. ಅದಕ್ಕೆ ಬೇಕಾದಂಥ ಶ್ರಮಕ್ಕೆ ತಕ್ಕಂತೆ
ಖರ್ಚು ಇದೆ.
ಖರ್ಚು ಇದೆ. ಅದಕ್ಕೆ ತಕ್ಕಂತೆ ಬಂದರೆ sarvanjana ಬೇಕು, ನಂಗೆ ಬೇಕೇ ಬೇಕು ಅಂತಂದ್ರೆ 100% ಮಾಡ್ಕೊಡ್ತೀವಿ. ಆದರೆ ಒಳ್ಳೆ ರೀತಿಗೆ ಬಳಸ್ತೀರಿ ಅಂದರೆ ಮಾತ್ರ ಅದಕ್ಕೆ ತಕ್ಕಂತೆ ಖರ್ಚಿರುತ್ತೆ, ಖಂಡಿತ ಮಾಡಿಕೊಡ್ತೀವಿ.
ಸೊ ಯಾವೆಲ್ಲ ಮೂಲಿಕೆಗಳು ಅದು anjana ಮಾಡಬೇಕಾದ್ರೆ ಬಳಸ್ತೀರಾ, ಯಾವ ಟೈಮ್ಗಳಲ್ಲಿ ಮಾಡ್ತೀರಾ, ಅದದು ನಿಬಂಧನೆಗಳು ಓಪನ್ ಮಾಡೋಂಗಿದ್ರೆ ಸೊ anjana ಒಂದನ್ನು ತಯಾರು ಮಾಡಬೇಕು ಅಂದರೆ ಯಾವೆಲ್ಲ ಶ್ರಮ ನಿಮಗಿರುತ್ತೆ?
ಕೆಲವೊಂದು ಒಂದೇ ಗಿಡಮೂಲಿಕೆ ಹಾಕಿ ಮಾಡೋ ಅಂಥ ಅಂಜನಗಳಿದೆ, ಕೆಲವೊಂದು 18 ಗಿಡಮೂಲಿಕೆಗಳನ್ನ ಹಾಕಿ ಮಾಡೋ anjana ಇದೆ, ಕೆಲವೊಂದು ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗ್ತಕ್ಕಂಥ ವಸ್ತುಗಳನ್ನ ತಗೊಂಡು ಮಾಡೋ ಅಂಥ anjana ಇದೆ. ಯಾರಾದರೂ ಅರಿಯುತ್ತೆ ಅಂದರೆ ನಿಮಗೆ ಓಪನ್ ಆಗಿ ಹೇಳ್ತೀನಿ, ಮಾಡ್ಕೊಳ್ಳಿ. ಆದರೆ ನೇರವಾಗಿ ಬಂದು ತಿಳ್ಕೊಂಡು ಮಾಡ್ಕೊಳ್ಳಿ. ಯಾಕೆಂದರೆ ವಿಡಿಯೋದಲ್ಲಿ ಹೇಳಿದ್ರೆ ಎಲ್ಲರೂ ಗೊತ್ತಿಲ್ಲದೆ ಇದ್ದರೂ ಕೂಡ ಅದನ್ನು ಮಾಡೋಕೆ ಹೋಗಿ ಅದು ಫೇಲ್ ಆಯಿತು ಫೇಲ್ ಆಯಿತು ಫೇಲ್ ಆಯಿತು ಅಂತಾರೆ. ಅವಶ್ಯಕತೆ ಇದೆ, ನಾನು ಮಾಡ್ಕೊಂಡೇ ಮಾಡ್ಕೋಬೇಕು ಅಂದರೆ ಬನ್ನಿ ನನ್ನ ಹತ್ರ, ಆವಾಗ ಹೇಳ್ತೀನಿ. ಅದು ಒಳ್ಳೇದಕ್ಕೆ ಬಳಸೋದಾದ್ರೆ ಮಾತ್ರ. ಅದು ಬಿಟ್ಟು ಸುಮ್ಮನೆ ನಾವು ಯಾವುದೋ ಜೂಜಿನ ವಿಚಾರಕ್ಕೆ ಮತ್ತೆ ಇನ್ನೊಂದು ವಿಚಾರಕ್ಕೆ ಮತ್ತೊಂದು ವಿಚಾರಕ್ಕೆ ಅಂತ ಯಾರು ಅಂಜನನ್ನು ಬಳಸಬೇಡಿ.
ಕೆಲವರು ನಂಬರ್ಗಳೇನೋ ನೋಡಬೇಕು, ಮಟ್ಕ ನಂಬರೋ ಏನೋ ಅದು ಕೆಲವರು ಅದಕ್ಕೆ ಬಳಸ್ತಾರೆ ಅಂತ.
ಖಂಡಿತ. ಹೌದು, ಅದಕ್ಕೆ ಅದನ್ನು ಒಳ್ಳೆ ರೀತಿಯಲ್ಲಿ ಬಳಸ್ಕೊಂಡ್ರೆ ತುಂಬ ಅನುಕೂಲ ಇದೆ. ಅಂಜನಗಳನ್ನ ಬಳಸೋ ವಿಧಾನ ಇದೆಯಲ್ಲ, ಅದು ಒಳ್ಳೇದಕ್ಕೆ ಬಳಸಿದ್ರೆ ಯಾವುದೇ ತೊಂದರೆ ಇಲ್ಲ. ನಮ್ಮ ಹಿರಿಕರು ಕೊಟ್ಟೋಗಿರುವಂಥ ವಿದ್ಯೆಗಳು ಎಲ್ಲ ಜನಕ್ಕೆ ಒಳ್ಳೇದು ಮಾಡಲಿ ಅಂತೇಳಿ. ಈಗ ಎಷ್ಟೋ ಜನ ಅದನ್ನು ಕೆಟ್ಟಕ್ಕೆ ಬಳಸ್ತಾ ಬರ್ತಾ ಇದ್ದಾರೆ. ಇವತ್ತು ಕೇಳ್ತಾರೆ, ನಂಗೆ ಮಟ್ಕ ನಂಬರ್ ನೋಡ್ಬೇಕು ಕೊಡಿ, ನಂಗೇನಕ್ಕೋ ಬೇರೆದು ನೋಡ್ಬೇಕು ಕೊಡಿ, ಮತ್ತೊಂದು ನೋಡ್ಬೇಕು ಕೊಡಿ. ಅವಕ್ಕೆಲ್ಲ ಬಳಸ್ಲಿಕ್ಕೋಸ್ಕರ anjana ಮಾಡಿಲ್ಲ. anjana ಒಳ್ಳೇದಕ್ಕೋಸ್ಕರ ಮಾಡಿರೋದು, ಒಳ್ಳೇದಕ್ಕೆ ಬಳಸಿದ್ರು ತೊಂದರೆ ಇಲ್ಲ. ನಾನು ಹೇಳಿದ್ನಲ್ಲ, ಈಗ ಹಣೆಗಚ್ಚೋದು anjana ಇದೆ, ಆ ದೃಷ್ಟಿ anjana ಅಂತೀವಿ ನಾವು ಅದನ್ನು, ಇಲ್ಲ ಆಕರ್ಷಣಾ anjana ಅಂತೀವಿ. ಆಕರ್ಷಣಾ ಅಂಜನನ ಯಾರು ಬೇಕಾದರೂ ಬಳಸ್ಬೋದು. ಇಷ್ಟುದ್ದ ಮಗಿನಿಂದ ಹಿಡಿದು ವಯಸ್ಸಾದ ಮುದುಕನವರೆಗೂ ಯಾರು ಬೇಕಾದರೂ ಬಳಸ್ಬೋದು. ಅದನ್ನು ಬಳಸಿ ಬೇಕಾದಂಥ ಕೆಲಸ ಗೆಲ್ಬೋದು.
ಓಕೆ, ಅಂದರೆ ಕೆಲಸ ಕಾರ್ಯಕ್ಕೆ ಸಕ್ಸಸ್ಗೋಸ್ಕರ.
ಸಕ್ಸಸ್ಗೋಸ್ಕರ.
ಸೊ ಇದನ್ನು ಆಕರ್ಷಣಾ anjana ಸಾಕು.
ಆಕರ್ಷಣಾ anjana ಎಲ್ಲರಿಗೂ ಬಳಸ್ಬೋದು.
ಓಕೆ ಓಕೆ. ಸೊ ವೀಕ್ಷಕರೇ, ಇದು ಅಂಜನಕ್ಕೆ ಸಂಬಂಧಪಟ್ಟಂತೆ, ಯಾಕಂದರೆ rajan thimmaiah ಅವರಿಗೆ ಸಾಕಷ್ಟು ಲಾಸ್ಟ್ ಒಂದು ಅಂಜನದ ಬಗ್ಗೆ ಒಂದು ವಿಡಿಯೋ ಮಾಡಿದಾಗ ತುಂಬಾ ತುಂಬ ಕಾಲ್ಸ್ಗಳು ಈ ಥರದ್ದು ಒಂದು ಗೊಂದಲಗಳಲ್ಲಿ ಇದ್ದಿದ್ದ ಕಾಲ್ಸ್ಗಳು ತುಂಬ ಬಂದಿದ್ವು. ಅದಕ್ಕೋಸ್ಕರ ಈ ಥರದ್ದು ಒಂದು ವಿಡಿಯೋ ಹೇಳ್ಬಿಟ್ಟು ಅದಕ್ಕೊಂದು ಕ್ಲಾರಿಟಿ ಕೊಡೋಕ್ಕೆ ಅವರು ಈ ವಿಡಿಯೋ, ಹಾಗಾಗಿ ಅದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ ತಿಳಿಸಿದ್ದಾರೆ. ಇದ್ರ ಬಗ್ಗೆ ಇನ್ನೂ ಏನಾದರೂ ಬೇಕು ಅಂದಾಗ ಡೈರೆಕ್ಟಾಗಿ ನೀವು ಅವ್ರಿಗೆ ಫೋನ್ ಹಚ್ಚಿದ್ರೆ ಅವ್ರು ಅದ್ರ ಬಗ್ಗೆ ಇನ್ನೂ ಮಾಹಿತಿನೂ ಕೊಡ್ತಾರೆ. ಸೊ ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳು ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ.